ಎಷ್ಟು ಚೆನ್ನಾಗಿ ಬಂದಿದ್ದಾವೆ, ನಿಮಗೂ ಕೂಡ ಕಾಣ್ತಾ ಇದೆ ಅಂತ ಅಂದ್ಕೊಂಡಿನಿ. ನೋಡಿ ಲೇಯರ್ ಲೇಯರ್ ನೋಡಿ ನೋಡಿ ಎಷ್ಟು ತೆಳುವಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ, ಸೂಪರಾಗಿದ್ದಾವೆ ಫ್ರೆಂಡ್ಸ. ನೋಡಿ ಈ ಥರ ಮಾಡುವಂಥ ಅವಶ್ಯಕತೆನೇ ಇಲ್ಲ, ಅದು ತಾನಾಗೆ ಬಂದುಬಿಡುತ್ತೆ. ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ, ಹಾಗೆ ನೋಡಿ ಒಂದು ಲೈಕ್ ಕೂಡ ಮಾಡಿ. ಅದಕ್ಕಾಗಿ ಈಗ ಇದನ್ನೆಲ್ಲ ಇದನ್ನು ಮಾಡ್ತೀನಿ ಫ್ರೆಂಡ್ಸ್. ಅಂದರೆ ಈ ಥರ ದಾರ ಕಟ್ಟಬೇಕಾಗತ್ತೆ ನಾವು, ಅಂದರೆ ನಿಲ್ಲುವುದಿಲ್ಲ ಅದು, ಅಂದರೆ ನಾವು ಕಟ್ಟಲಿಕ್ಕೆ ದಾರ ಬೇಕಾಗುತ್ತೆ. ಗಾಡಿಗೆಲ್ಲ ಈ ಥರ ಹಿಂಗೆ ಕಟ್ಬಿಡ್ಬೇಕು ನೋಡಿ, ಮೇಲ್ಗಡೆ ಇದು ಇಷ್ಟು ಇರುತ್ತೆ. ಈಗ ಕಟ್ಟಿದರೆ ಇನ್ನು ಬರುವ ವರ್ಷದವರೆಗೂ ಇರಬೇಕು ಗಾಡಿಗೆ. ಅದಕ್ಕಾಗಿ ಒಳ್ಳೆ ದಾರ ತೊಗೊಂಡು ಕಟ್ಟಬೇಕಾಗುತ್ತೆ ನಾವು ನೂಲು. ಹಾಗಾಗಿ ಈಗ ಇದೆಲ್ಲ ಕಟ್ಟಿದ ಮೇಲೆ ನಾನು ನಿಮಗೆ ಸಿಗ್ತೇನೆ ಮತ್ತೆ. Hi friends, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ್. ಇವತ್ತು ಹುಷಾರಿಲ್ಲ ನನಗೆ, ಆದರೂ ಚೆನ್ನಾಗಿದ್ದೀವಿ ಅಂತ ಹೇಳಿದ್ದೀನಿ. ಯಾಕೆ ಅಂತ ಹೇಳಬೇಕಲ್ಲ, ನೈಟೆಲ್ಲ ಸಿಕ್ಕಾಪಟ್ಟೆ ಜ್ವರ ಇತ್ತು, ಲೇಟ್ ಮಾಡಿ ಎದ್ದಿದ್ದೀನಿ. ಮತ್ತು ಇವತ್ತು ಯಜಮಾನ್ರು ದೇವಸ್ಥಾನಕ್ಕೆ ಹೋಗಿದ್ದರು. ದೇವಸ್ಥಾನಕ್ಕೆ ಹೋದಲ್ಲಿ ಅಂಬಲಪಾಡಿ ದೇವಸ್ಥಾನದಲ್ಲಿ ಕದರ್ ಕಟ್ಟೋದು ಇವತ್ತು ಕೊಟ್ಟಿದ್ದಾರೆ ಎಲ್ಲ ಸ ಪದಾರ್ಥಗಳನ್ನು. ಈಗ ಮಾವಿನ ಮಡ ಮಾವಿನ ಸ್ವಲ್ಪ ಗೆಲ್ಲಬೇಕಿತ್ತು, ಮಾವಿಂದು ಕುಡಿ, ಹಲಸಿನ ಕುಡಿ, ಭತ್ತದ ಕುಡಿ ಕೊಟ್ಟಿದ್ದಾರೆ ಭಟ್ರು ಅಂಬಲಪಾಡಿ ದೇವಸ್ಥಾನದಲ್ಲಿ. ಈಗ ಮಾವಿನ ಕುಡಿ ಸ್ವಲ್ಪ ನಮ್ಮ ಮನೇಲಿ ಮಾವಿನ ಗಿಡ ಇದೆ, ಅದರದ್ದೇ ಕಟ್ ಮಾಡ್ಕೊತೀನಿ. ಅದು ಹೇಗೆ ಕಟ್ಟೋದು ಅಂತೇಳಿ ನನಗೂ ಅಷ್ಟೊಂದು ಗೊತ್ತಿಲ್ಲ, ಯಜಮಾನ್ರನ್ನ ಕೇಳಿ ಕಟ್ತೀನಿ. ಫ್ರೆಂಡ್ಸ, ಯಜಮಾನ್ರು ಮನೆಯಲ್ಲಿದ್ದಾರೆ. ಕುಡಿ ತರ್ತೇನೆ, ಮಾವಿನ ಕುಡಿ. ಇಲ್ಲಿ ಇದೆ ಚಿಕ್ಕದೊಂದು ಮಾವಿನ ಗಿಡ ಇದೆ ನಮ್ಮ ಮನೆ ಹತ್ರ. ಬೆಳಗ್ಗೆ ಮಳೆ ಇದೆ, ಈಗ ನೀರಿದೆ ಫ್ರೆಂಡ್ಸ. ನೋಡಿ ಇಲ್ಲಿ ಈ ಥರ ಅಂದರೆ ಎಲೆ ಕ್ಲೀನಾಗಿ ಈ ಥರ ಕುಡಿ ಇರಬೇಕು. ಮುಂದೆ ಇರೋವಂಥದ್ದು ಸ್ವಲ್ಪ ಎಲೆಗಳನ್ನು ತಗೋತೇನೆ, ಚೆನ್ನಾಗಿರೋವಂಥದ್ದು. ಮಾವಿನ ಗಿಡ ದೊಡ್ಡದಿದೆ ಫ್ರೆಂಡ್ಸ, ಈ ವರ್ಷ ಕಾಯಾಗುತ್ತೇನೋ ಅಂತ ಮಾಡಿದ್ದೀವಿ, ಏನು ಮಾಡುತ್ತೋ ಗೊತ್ತಿಲ್ಲ. ನೋಡಿ ಚೆನ್ನಾಗಿರುವಂಥದ್ದು ಇಲ್ಲೊಂದು ಬೇರೆ ಎಲೆ ಬಂತು. ಈ ಥರದ್ದೆಲ್ಲ ತಗೋತೇನೆ ಈಗ. ನೋಡಿ ಫ್ರೆಂಡ್ಸ್, ಇಷ್ಟೇ ಎಲೆ ತೊಗೊಂಡಿದ್ದೇನೆ ಈಗ. ಫ್ರೆಂಡ್ಸ ನೋಡಿ ಈಗ ಬೆಳಗ್ಗೆ ಯಜಮಾನ್ರು ಕದರ್ ಕಟ್ಟು ಎಲ್ಲ ತಂದಿದ್ರಲ್ಲ, ಅದೆಲ್ಲ ಕಟ್ಟಿ ಈಗ ಪೂಜೆ ಮಾಡಿ ಕೊಟ್ಟಿರ್ತಾರೆ ನಮಗೆ ಅವರು ದೇವಸ್ಥಾನದಲ್ಲಿ. ಅದನ್ನು ಹೇಗೆ ಕಟ್ಟೋದಂಥೇಳಿ ತೋರಿಸ್ತೇನೆ. ಕಟ್ಟಿರೋದು ನಾನು ನೋಡಿ ಇಲ್ಲಿ ಈ ಥರ ಮಿಡ್ಲಲ್ಲಿ ಭತ್ತ ಮತ್ತು ಮಾವಿಂದು ಎಲೆ ಇರುತ್ತೆ, ಕುಡಿ ಇರುವಂಥದ್ದು ಒಂದು ಹಲಸಿನ ಎಲೆ ಇರುತ್ತೆ, ಹಾಕಿ ಅದನ್ನು ಫೋಲ್ಡ್ ಮಾಡಿ ಕಟ್ಟಬೇಕಾಗುತ್ತೆ.
ಈಗ ನಾನೆಲ್ಲ ಕಟ್ಟಿಟ್ಟಿದ್ದೀನಿ. ಸ್ಕೂಟ್ರು ಹೊರಗಡೆ ತೊಗೊಂಡೋಗಿದ್ದಾರೆ ಯಜಮಾನ್ರ. ಸಾಯಂಕಾಲ ಅದನ್ನು ತೊಳೆದ್ಬಿಟ್ಟು ಸ್ಕೂಟ್ರಿಗೆ ಕಟ್ಟಬೇಕು. ಹಾಗೆ ಟ್ರೆಜರಿಗಳಿಗೆಲ್ಲ ಕಟ್ಟಬೇಕಾಗತ್ತೆ. ಅಂದರೆ ನಾವು ಬಟ್ಟೆ ಇಡ್ತೀವಿ ನೋಡಿ, ಲಾಕರ್ಗಳು ಅದು ನೋಡಿ, ಅಂಥದಕ್ಕೆಲ್ಲ ಕಟ್ಟಬೇಕು. ಮತ್ತು ಹಾಗೆ ಬಂದು ದೇವ್ರ ಕೋಣೆ ಕಟ್ಟಬೇಕು. ಮತ್ತು ನಾವು ಹೊಲಿತಾ ಇರೋಂಥ ಬಟ್ಟೆ ಮಷಿನ್ ಇರುತ್ತಲ್ಲ ಟೈಲರಿಂಗ್ದು, ಅಲ್ಲಿದೆ ನೋಡಿ, ಅದು ಎರಡಿದೆ, ಅದಕ್ಕೆ ಕಟ್ಟಬೇಕು. ನಾವು ಎಲ್ಲೆಲ್ಲಿ ಅಂದರೆ ಒಳ್ಳೇದಿದು ಇಲ್ಲಿ ಉಡುಪಿ ಮಂಗಳೂರು ಸೈಡ ಕದರ್ ಕಟ್ಟೋದು ಅಂತ ಹೇಳ್ತಾರೆ. ಈ ಥರ ಇದನ್ನು ಕಟ್ತಾರೆ ಈಗ ಎಲ್ಲ ಎಲ್ಲ ಕಡೆ. ಹಾಗಾಗಿ ಈಗ ನಾನು ಕೂಡ ಇದನ್ನು ಕಟ್ತೇನೆ ಫ್ರೆಂಡ್ಸ. ಹುಷಾರಿಲ್ಲ, ಆಸ್ಪತ್ರೆಗೆ ಹೋಗಿ ಬರ್ತೀನಿ. ಮೊದಲಿಗೆ ಕೂತ್ಕೊಳ್ಳಿಕ್ಕೆ ಆಗ್ತಾಯಿಲ್ಲ, ಸಿಕ್ಕಾಪಟ್ಟೆ ಸುಸ್ತಾಗ್ತಾಯಿದೆ ಇವತ್ತಂತೂ. ನೈಟ್ ನಿದ್ದೆನೇ ಇಲ್ಲ ಕೂಡ, ಸಿಕ್ಕಾಪಟ್ಟೆ ಚಳಿ ಜ್ವರ ಇತ್ತು. ಮತ್ತು ಶೀತ ಸ್ವಲ್ಪ ಆಗಿದೆ. ಅದು ಯಜಮಾನ್ರಿಗೆ ಹುಷಾರು ತಪ್ಪಿತ್ತಲ್ಲ ಈಗ ಒಂದು ವಾರದಿಂದ, ಅದು ನನಗೆ ರಿಟರ್ನ್ ಬಂದುಬಿಟ್ಟಿದೆ ಈಗ. ಹಾಗಾಗಿ ಈಗ ಆಸ್ಪತ್ರೆಗೆ ಹೋಗ್ಬೇಕಂತ ಅಂದ್ಕೊಂಡೀನಿ ಫ್ರೆಂಡ್ಸ. ಇನ್ನೂ ಯಜಮಾನ್ರು ಕೂಡ ಬಂದಿಲ್ಲ, ಅವ್ರು ಬಂದ ಮೇಲೆ ಹೋಗಬೇಕು. ಬಟ್ಟೆ ತೊಳೆದು ಹಾಕಿಲ್ಲ, ಇದು ದೇವಸ್ಥಾನದಿಂದ ತಂದಿದ್ರಲ್ಲ ಕದ್ರ ಕಟ್ಟೋದು, ಇದಾದಮೇಲೆ ಬಟ್ಟೆ ತೊಳೆದು ಹಾಕ್ಬೇಕಂತೇಳಿ ಬಿಟ್ಟೀನಿ ಫ್ರೆಂಡ್ಸ. ಹಾಗಾಗಿ ಇದನ್ನೆಲ್ಲ ಕಟ್ಟಿದ ಮೇಲೇ ಬಟ್ಟೆ ತೊಳೆದು ಹಾಕ್ತೇನೆ. ಟೈಮ್ ಆಲ್ರೆಡಿ ಹನ್ನೊಂದು ಗಂಟೆ ಆಗಿದೆ. ಕಟ್ಟಿ ಬಟ್ಟೆ ತೊಳೆದು ಹಾಕಿ ನೋಡ್ತೀನಿ. ಮಧ್ಯಾಹ್ನ ಅಡುಗೆ ನಿಂತ್ಕೊಳ್ಳಿಕ್ಕಂತೂ ಆಗ್ತಾಯಿಲ್ಲ ನನಗೆ, ಸಿಕ್ಕಾಪಟ್ಟೆ ಸುಸ್ತಾಗ್ತಾಯಿದೆ, ಮಾತಾಡಲಿಕ್ಕೂ ಆಗ್ತಾಯಿಲ್ಲ. ಇದು ಗಂಟ್ಲೆಲ್ಲ ನೋವಾಗಿದೆ ಒಂಥರ, ಅಂದರೆ ಶೀತ ಕೆಮ್ಮು ಸ್ಟಾರ್ಟ್ ಆಗಿದೆಲ್ಲ, ಅದರಿಂದ ಸ್ವಲ್ಪ ಗಂಟ್ಲೆಲ್ಲ ನೋವಾಗಿದೆ. ಅದಕ್ಕಾಗಿ ಈಗ ಇದನ್ನೆಲ್ಲ ಇದನ್ನು ಮಾಡ್ತೀನಿ ಫ್ರೆಂಡ್ಸ್. ಅಂದರೆ ಈ ಥರ ದಾರ ಕಟ್ಟಬೇಕಾಗತ್ತೆ ನಾವು, ಅಂದರೆ ನಿಲ್ಲೋದಿಲ್ಲ ಅದು, ಅಂದರೆ ನಾವು ಕಟ್ಟಲಿಕ್ಕೆ ದಾರ ಬೇಕಾಗುತ್ತೆ. ಗಾಡಿಗೆಲ್ಲ ಈ ಥರ ಹಿಂಗೆ ಕಟ್ಬಿಡ್ಬೇಕು ನೋಡಿ, ಮೇಲ್ಗಡೆ ಇದು ಇಷ್ಟು ಇರುತ್ತೆ. ಈಗ ಕಟ್ಟಿದರೆ ಇನ್ನು ಬರುವ ವರ್ಷದವರೆಗೂ ಇರಬೇಕು ಗಾಡಿಗೆ. ಅದಕ್ಕಾಗಿ ಒಳ್ಳೆ ದಾರ ತೊಗೊಂಡು ಕಟ್ಟಬೇಕಾಗುತ್ತೆ ನಾವು ನೂಲು. ಹಾಗಾಗಿ ಈಗ ಇದೆಲ್ಲ ಕಟ್ಟಿದ ಮೇಲೇ ನಾನು ನಿಮಗೆ ಸಿಗ್ತೇನೆ ಮತ್ತೆ ಫ್ರೆಂಡ್ಸ. ನೋಡಿ, ಕದರೆಲ್ಲ ಕಟ್ಟಿದ್ದು ಕಟ್ಟಿದ್ನಿ. ಇಲ್ಲಿ ಮಿಷನಿಗೆ ತೋರಿಸ್ತಾ ಇದ್ದೀನಿ ನೋಡಿ, ಕಾಣ್ತಿರ್ಬೋದು. ಇಲ್ಲಿ ಕಟ್ಟಿದ್ದೀನಿ ನೋಡಿ, ಗೋಡ್ರೇಜ್ಗೊಂದು ಕಿಟಕಿಗಳಿಗೆ ಕಟ್ಟಬೇಕು. ಕಟ್ಟಿ ಈಗ ಆಸ್ಪತ್ರೆಗೆ ಹೋಗ್ತಾ ಇದ್ದೀನಿ. ಇಲ್ಲಿ ಬಾಗಿಲು ಕಾಣ್ತದೆ ನೋಡಿ, ಎಲ್ಲಿದೆ ನೋಡಿ, ಕಟ್ಟಬೇಕು.
ಇದೊಂದು ಕಟ್ಬೇಕು
ಅದಕ್ಕೆ ಇಟ್ಟದ್ದಲ್ರಿ.
ಗಾಡಿಗೊಂದು.
ಗಾಡಿಗೆ ಒಂದು ಇಟ್ಟಿನಿ, ತುಳಸಿ ಕಟ್ಟಿಗೆ ಒಂದು ಸಾಯಂಕಾಲ ಕಟ್ಟಬೇಕತ್ತಿಟ್ಟೆ, ಒಂದು ಇಲ್ಲಿ ಬಾಗಿಲಿಗೆ.
ಎಷ್ಟದು? ಹತ್ತ ಹತ್ತು ಎಕರೆ ಕಟ್ಟಿದಿ.
ಹ್ಞೂ ಮತ್ತು ದೇವ್ರದ್ದು ಮಂಟಪಕ್ಕೊಂದು ಕಟ್ಟಿದೆ. ಇಲ್ಲೊಂದು ಕಿಟಕಿ, ಇಲ್ಲೊಂದು ಕಿಟಕಿ, ಇಲ್ಲೊಂದು, ಮತ್ತು ಹಾಂ ಬೆಡ್ರೂಮ್ ನನ್ನ ಗೋಡ್ರೇಜ್ಗೊಂದು ಆರದನ್ರಿ.
ಸೈದಾವು ಇನ್ನು ಆರು
ಹಾಂ, ಎಲ್ಲೆಲ್ಲ ಕಟ್ಟೀನಿ ಹೇಳ್ತೀನಿ. ಹಾಂ, ಕಿಚನ್ ರೂಮ್ ನನ್ನ ಕಿಟಕಿಗೆ ಒಂದು ಕಟ್ಟಿದೆ ರೀ.
ಬಾ.
ಕಟ್ಟಿ ಈಗ ಫ್ರೆಂಡ್ಸ್ ಆಸ್ಪತ್ರೆಗೆ ಹೋಗಿರ್ತೇನೆ. ಮೊದಲಿಗೆ ತುಂಬ ಸುಸ್ತಾಗ್ತಾಯಿದೆ.
ಯಜಮಾನ್ರಲ್ಲಿ ಬರ್ತಾಯಿದ್ದಾರೆ ಫ್ರೆಂಡ್ಸ. ನಾನೀಗ ಆಸ್ಪತ್ರೆಗೆ ಹೋಗಿ ಬರ್ತೇನೆ ಫ್ರೆಂಡ್ಸ. ಆಸ್ಪತ್ರೆಗೆ ಹೋಗಿ ಬಂದು ಸ್ವಲ್ಪ ತಿಂದು, ಒಂದು ಸ್ವಲ್ಪ ಅನ್ನ ಇತ್ತು, ಅದನ್ನು ತಿಂದು ಮೂರು ಮಾತ್ರೆ ಕೊಟ್ಟರು, ತೊಗೊಂಡು ಮಲ್ಕೊಂಡವಳು. ನಿದ್ದೆನೇ ಬಂದುಬಿಟ್ಟಿದೆ ಫ್ರೆಂಡ್ಸ್. ಈಗ ಸ್ವಲ್ಪ ಸಾಯಂಕಾಲ ಈಗ ಸ್ವಲ್ಪ ಸಾಯಂಕಾಲ ಚಹಾ ಮಾಡ್ಕೋಬೇಕಂತೇಳಿ ಚಹಾ ಮಾಡ್ತಾಯಿದ್ದೀನಿ. ಇವತ್ತೇನು ರೆಸಿಪಿ ಮಾಡೋದಕ್ಕಾಗಿಲ್ಲ, ರೆಸಿಪಿ ಆಗಲಿ ವಿಡಿಯೋ ಆಗಲಿ ಏನೂ ಮಾಡಿಲ್ಲ ಫ್ರೆಂಡ್ಸ್. ನಾನು ಜಾಸ್ತಿ ಎಷ್ಟು ಇರುತ್ತೋ ಅಷ್ಟರಲ್ಲಿ ಹಾಕ್ತೇನೆ ಇವತ್ತು. ಅಂದರೆ ನಾಳೆ ವಿಡಿಯೋ ಬರಬೇಕಲ್ಲ, ಅದಕ್ಕಾಗಿ ಎಷ್ಟಾಗುತ್ತೋ ಅಷ್ಟು ಹಾಕ್ತೇನೆ. ಒಂದು ರೆಸಿಪಿ ಇದೆ, ಅದನ್ನು ಶೇರ್ ಮಾಡ್ಕೋತೇನೆ, ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೋತೇನೆ. ಈಗ ಅಲ್ಲಿ ಚಹಾ ಕೂಡ ಕುದೀತಾ ಇದೆ. ಬಿಸಿನೀರು ಕಾಯಿಸ್ಕೊಂಡಿದ್ದೇನೆ ಕುಡಿಲಿಕ್ಕೆ. ಬಿಸಿನೀರು ಬಿಸಿನೀರು ಕುಡಿತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ಕೆಮ್ಮೆಲ್ಲ ಬರ್ತಾಯಿದೆ ಅಲ್ಲ, ಅದಕ್ಕಾಗಿ. ಯಜಮಾನ್ರು ಕೂಡ ಇದ್ದರು, ಅವ್ರಿಗೂ ಹುಷಾರಿರಲಿಲ್ಲಲ್ಲ, ಅವರು ನಾನು ಕೂಡ ಹೋಗಿದ್ವಿ ಆಸ್ಪತ್ರೆಗೆ. ಶ್ರೇಯಾ ಕೂಡ ಇನ್ನೂ ಬಂದಿಲ್ಲ ಕಾಲೇಜಿಂದ, ಡೈರೆಕ್ಟ್ ಅಮ್ಮನ ಮನೆಗೆ ಹೋಗಿದ್ದಾಳೆ ಅಂತ ಕಾಣಿಸುತ್ತೆ ಶ್ರೇಯಾ. ಅದಕ್ಕಾಗಿ ಬೆಳಗ್ಗೆ ಇವತ್ತು ಕದರ್ ಕಟ್ಟೋದಿದೆ ಅಂಥೇಳಿ ಬೆಳಗ್ಗೆ ಎಲ್ಲ ಮನೆ ಕ್ಲೀನ್ ಮಾಡಿ ಮನೆ ಒರೆಸೋದು ಇದೇ ಆಯಿತು ಫ್ರೆಂಡ್ಸ್. ಹುಷಾರಿಲ್ಲ ಅಂದರು ಮತ್ತು ಕದರಂತೂ ಹಾಗೆ ಕಟ್ಲಿಕ್ಕೆ ಬರೋದಿಲ್ಲ, ಏನಾದರೂ ಸ್ವಲ್ಪ ಸ್ವೀಟ್ ಮಾಡಬೇಕಿತ್ತು ಇವತ್ತು, ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಆದರೆ ಸಾಯಂಕಾಲ ಏನಾದರೂ ಸ್ವಲ್ಪ ಶಾವಿಗೆ ಪಾಯಸ ಆಗಲಿ ಏನಾದರೂ ಮಾಡಿಬಿಡ್ತೀನಿ, ಜಾಸ್ತಿ ಏನು ಮಾಡೋದಕ್ಕೆ ಹೋಗಲ್ಲ. ಯಜಮಾನ್ರು ಪಾಪ ಮಧ್ಯಾಹ್ನ ಅಡುಗೆ ಇತ್ತು, ಸ್ವಲ್ಪ ಸಾಂಬಾರೇನೋ ಬಿಸಿ ಮಾಡ್ಕೊಳಕ್ಕೆ ಹೋಗಿ ಇಲ್ಲಿ ಸಾಂಬಾರು ಚೆಲ್ಲಿಬಿಟ್ಟಿದ್ದಾರೆ. ಸಾಂಬಾರು ಮಾಡಿಟ್ಟಿದ್ದಿತ್ತು ಫ್ರಿಜ್ಜಲ್ಲಿ ನಿನ್ನೆ ಸ್ವಲ್ಪ, ಅದನ್ನು ಮಾಡ್ಕೊಳಕ್ಕೆ ಹೋಗಿ ಚೆಲ್ಲಿಬಿಟ್ಟಿದ್ದಾರೆ ನೋಡಿ ಇಲ್ಲಿ ಗ್ಯಾಸ್ ಮೇಲೆ. ನನಗೆ ಈ ಥರ ಗ್ಯಾಸ್ ಎಲ್ಲ ಗಲೀಜಿದ್ರು ಒಂಥರ ಅನಿಸುತ್ತೆ, ಬಿಡಲಿಕ್ಕೆ ಆಗೋದಿಲ್ಲ. ಬೆಳಗ್ಗೆ ಇವತ್ತು ಮನೆ ಒರೆಸ್ಬಾರ್ದು, ಹುಷಾರಿಲ್ಲ ಅಂಥೇಳಿ ಮಾಡಿದ್ದೆ. ಆದರೂ ಯಜಮಾನ್ರು ಫೋನ್ ಮಾಡಿ ಹೇಳಿದರು ಇವತ್ತು ಕದರ್ ಕಟ್ಟೋದಿದೆ ಅಂಥೇಳಿ, ದೇವಸ್ಥಾನದಲ್ಲಿ ಕೊಡ್ತಾಯಿದ್ದಾರೆ ಎಲ್ಲರಿಗೆ ಅಂಥೇಳಿ. ಅದಕ್ಕಾಗಿ ಮತ್ತೆ ಹಾಗೆ ಇದನ್ನು ಮಾಡಬಾರ್ದು ಅಂಥೇಳಿ ಫ್ರೆಂಡ್ಸ್, ಅದಕ್ಕೆ ನಾವಿಲ್ಲಿ ಮತ್ತು ಬೆಳಗ್ಗೆ ಎಲ್ಲ ಮನೆ ಒರೆಸೋದು, ಎಲ್ಲ ದೇವ್ರದ್ದು ಕ್ಲೀನ್ ಮಾಡೋದು ಮಾಡಿಕೊಂಡು ಬೆಳಗ್ಗೆ ತಂದಿದ್ರಲ್ಲ ಅದನ್ನು ಕಟ್ಟಿ ಆಸ್ಪತ್ರೆಗೆ ಹೋದೆ ಫ್ರೆಂಡ್ಸ. ಆಸ್ಪತ್ರೆಯಿಂದ ಬಂದ ತಕ್ಷಣ ಮಲ್ಕೊಂಡವಳು, ಊಟ ಮಾಡಿ ಮಲ್ಕೊಂಡವಳು. ಈಗ ಎದ್ದಿದ್ದೀನಿ, ಐದೂವರೆ ಆಗಿದೆ ಈಗ ಸಾಯಂಕಾಲ. ಅದಕ್ಕೆ ಸ್ವಲ್ಪ ಚಹಾ ಮಾಡ್ಕೊಂಡೆ, ಚಹಾ ಕುಡಿತೇನೆ ಫ್ರೆಂಡ್ಸ್. ಈಗ ಮೊದಲಿಗೆ ಚಹಾ ಕುಡಿದು, ಅಂದರೆ ನಿನ್ನೆ ಅಡುಗೆ ಮೇಲೆ ಬಿಟ್ಟಿದ್ದೀನಿ ನಾನೆಲ್ಲ, ಇವತ್ತೇನೂ ಅಡುಗೆ ಮಾಡಿಲ್ಲ.
ನಿನ್ನೆ ಅಡುಗೆ ಮೇಲೆ ಬಿಟ್ಟಿದ್ದೇನೆ ಫ್ರೆಂಡ್ಸ. ಇವತ್ತು ಈಗ ಏನಾದರೂ ಸ್ವಲ್ಪ ಅಡುಗೆ ಮಾಡಬೇಕು. ಫೋನ್ ಇಟ್ಟಿದ್ದೇನೆ ಇಲ್ಲಿ ಕಿಟಕಿಯಾಗ. ಮೊದಲಿಗೆ ಈಗ ಚಹಾ ಕುಡಿತೀನಿ, ಕುಡಿದ್ಮೇಲೆ ಸಿಗ್ತೇನೆ. ನೋಡಿ, ಇಲ್ಲಿ ಮೂರೇ ಮೂರು ಪದಾರ್ಥ ಇಟ್ಕೊಂಡಿದ್ದೀನಿ. ಅದರೊಟ್ಟಿಗೆ ಇದು ಒಂದು ತುಪ್ಪ ಇಟ್ಟಿದ್ದೇನೆ. ಇದು ಡಬ್ಬಿ ನೋಡಿ, ಹಣ ಕೊಟ್ಟು ತಂದಿರೋದಲ್ಲ ಫ್ರೆಂಡ್ಸ, ನಮ್ಮ ಮನೆ ತುಪ್ಪನೇ ಇದೆ ಇದು. ನಮ್ಮ ಮನೆಯಲ್ಲಿ ಮಾಡಿರೋಂಥ ತುಪ್ಪ ನೋಡಿ, ಮರಳು ಮರಳಾಗಿರುವಂಥ ತುಪ್ಪ ಚೆನ್ನಾಗಿದೆಯಲ್ಲ, ಅದಕ್ಕಾಗಿ ಅದನ್ನೇ ಯೂಸ್ ಮಾಡ್ತಾ ಇದ್ದೀನಿ, ನಮ್ಮ ಮನೆ ತುಪ್ಪನೇ. ಇಲ್ಲಿ ಒಂದು ಬೌಲು ಮೈದಾ ಹಿಟ್ಟು, ಒಂದು ಬೌಲು ಗೋಧಿ ಹಿಟ್ಟು, ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟು ತುಪ್ಪ, ನಾಲ್ಕು ಪದಾರ್ಥ ಇದ್ದರೆ ಸಾಕು. ಇಷ್ಟು ನಾನೀಗ ತಗೊಂಡು ಮಿಕ್ಸ್ ಪರೋಟ ಮಾಡ್ತಾ ಇದ್ದೀನಿ, ತುಂಬ ಚೆನ್ನಾಗಿರುತ್ತೆ. ನಾನು ಎರಡನ್ನೂ ಹಿಟ್ಟನ್ನು ನಾನಿಲ್ಲಿ ಗಾಳಿಸಿಟ್ಕೊಂಡಿದ್ದೀನಿ. ಒಂದು ಬೌಲು ಮೈದಾ ಹಿಟ್ಟು ಹಾಕೋತೇನೆ, ಮತ್ತು ಇದಕ್ಕೆ ಗೋಧಿ ಹಿಟ್ಟು ಕೂಡ ಹಾಕೋತೀನಿ ನೋಡಿ. ಎರಡನ್ನು ನಾನಿಲ್ಲಿ ಯಾವುದೇ ತೊಗೊಂಡ್ರು ಸಮ ಪಾಲು ತಗೊಳ್ಳಿ ಕರೆಕ್ಟಾಗಿ. ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಕೂಡ ಹಾಕೋತೀನಿ. ಈಗ ಇದನ್ನು ನಾವು ಚೆನ್ನಾಗಿ ಕೈಯಿಂದ ಎರಡು ಹಿಟ್ಟು ಉಪ್ಪು ಎಲ್ಲ ಮಿಕ್ಸ್ ಆಗೋ ರೀತಿ ಇಲ್ಲಿ ನಾವು ಮಿಕ್ಸ್ ಮಾಡಬೇಕಾಗತ್ತೆ. ಇದನ್ನು ಈ ಥರ ಈಗ ಎಲ್ಲ ಮಿಕ್ಸ್ ಆಗಿದೆ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇದನ್ನು ಗಟ್ಟಿಯಾಗಿ ನಾದ್ಕೋತೇನೆ ನೋಡಿ. ಈಗ ಇದಕ್ಕೆ ನಾನು ಸ್ವಲ್ಪ ನೀರು ಹಾಕೋತೇನೆ, ತುಂಬ ಚೆನ್ನಾಗಿರುತ್ತೆ. ನಾವು ಬರೀ ಮೈದಾ ಹಿಟ್ಟು ಬರೀ ಗೋಧಿ ಹಿಟ್ಟಿನಿಂದ ಮಾಡೋಕ್ಕಿಂತ ಎರಡು ಮಿಕ್ಸ್ ಮಾಡಿ ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ ನೋಡಿ. ಇದನ್ನು ಚೆನ್ನಾಗಿ ಈ ಥರ ನಾವು ಮಿದ್ಕೋಬೇಕಾಗತ್ತೆ. ಚಪಾತಿ ಹಿಟ್ಟಿನ ಹಾಗೆ ಗಟ್ಟಿಯಾಗಿ ಇದನ್ನು ನಾನು ಕಲಿಸ್ತೇನೆ. ಈಗ ನೋಡಿ, ಇಷ್ಟು ಈಗ ಗಟ್ಟಿಯಾಗಿ ನಾದಿದ್ದೀನಲ್ಲ, ಇದನ್ನ ಈ ತರ ಇನ್ನೂ ಚೆನ್ನಾಗಿ ನಾವು ಮಿದ್ದಬೇಕಾಗತ್ತೆ. ಸ್ವಲ್ಪ ಇದಕ್ಕೆ ಪ್ರೆಸ್ ಬಿದ್ ಈ ತರ ನಾವು ಭಾರ ಊರಿ ನಾದಬೇಕಾಗತ್ತೆ ಫ್ರೆಂಡ್ಸ್. ಇದ್ರ ಮೇಲೆ ಸ್ವಲ್ಪ ನಾನೀಗ ತುಪ್ಪ ಕೂಡ ಹಾಕೋತೇನೆ, ಒಂದು ಟೇಬಲ್ ಸ್ಪೂನ್ ಅಷ್ಟು. ನೋಡಿ, ಇಲ್ಲಿ ಒಂದು ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಕೂಡ ಹಾಕ್ತಾ ಇದ್ದೀನಿ. ಸ್ವಲ್ಪ ತುಪ್ಪ ಹಾಕಿ ಮಿದ್ದಿದ್ರೆ ಇದು ಚೆನ್ನಾಗಿ ಬರುತ್ತೆ ಅಂತ ಹೇಳಿ ತುಪ್ಪ ಹಾಕಿ ಕೂಡ ಚೆನ್ನಾಗಿ ನಾವು ಮಿದ್ಕೋಬೇಕು. ಹಿಟ್ಟು ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ನಾವು ಹಿಟ್ಟನ್ನು ಮಿದ್ದಬೇಕಾಗತ್ತೆ. ಇದನ್ನ ನೋಡಿ, ಪರೋಟ ಮೈದಾ ಹಿಟ್ಟಿನ ಮಾತ್ರ ಮಾಡ್ತಾರಲ್ಲ, ನಾನಿಲ್ಲಿ ಎರಡು ಮಿಕ್ಸ್ ಗೋಧಿ ಹಿಟ್ಟು ಮೈದಾ ಹಿಟ್ಟು ಎರಡನ್ನು ಮಿಕ್ಸ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ನಾವು ಕಂಟಿನ್ಯೂ ಎರಡು ನಿಮಿಷ ಈ ಥರ ನಾದ್ಕೋಬೇಕು ನೋಡಿ. ಈ ಥರ ಈಗ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಇದನ್ನ ನಾವು ಹಿಟ್ಟ ನೆನಿಲಿಕ್ಕೆ ಬಿಡುವಂಥ ಅವಶ್ಯಕತೆನೇ ಇರಲ್ಲ. ಈ ಥರ ನಾದ್ಕೊಂಡ್ರೆ ಚೆನ್ನಾಗಿರುತ್ತೆ.
ಇನ್ನೊಂದು ಸ್ವಲ್ಪ ಹೊತ್ತು ನಾನು ನಾದ್ತೇನೆ. ಇದನ್ನು ಒಂದು ಚೆನ್ನಾಗಿ ನಾದಬೇಕು. ಈ ಥರ ನಮ್ಮದು ಭಾರ ಬೀಳಬೇಕು ಗೋಧಿ ಹಿಟ್ಟಿನ ಮೇಲೆ, ಆವಾಗ ಚೆನ್ನಾಗಿರುತ್ತೆ ನೋಡಿ. ಈಗ ನೋಡಿ ಈ ಥರ ನಾದಿದ್ದೇನೆ. ಈಗ ಈ ಕಡೆ ಹಂಚು ಕಾಯ್ಲಿಕ್ಕೆ ಇಡ್ತೇನೆ, ತೋರಿಸ್ತೇನೆ ನಿಮ್ಗೆ ಲಟ್ಸೋದು. ಫ್ರೆಂಡ್ಸ್, ನಾನು ಕೈಗೆ ಮತ್ತೊಂದು ಸ್ವಲ್ಪ ತುಪ್ಪ ಸವರ್ ಸವರ್ಕೋತೇನೆ. ಇಲ್ಲಿ ನಮಗೆ ಎಷ್ಟೆಷ್ಟು ಉಳ್ಳೆ ಬೇಕು ನೋಡಿ ಅಷ್ಟಷ್ಟು ಉಳ್ಳೆನ ನಾನಿಲ್ಲಿ ಮಾಡ್ಕೋತೀನಿ. ನಿಮಗೆ ದೊಡ್ಡದು ಬೇಕಂದರೆ ದೊಡ್ಡದು ಕೂಡ ಮಾಡ್ಕೋಬೋದು. ಇಲ್ಲಿ ಎಲ್ಲ ಉಳ್ಳೆ ಒಮ್ಮೆ ಮಾಡಿಟ್ರೆ ಈಸಿ ಆಗುತ್ತೆ ಮಾಡಲಿಕ್ಕೆ ಅನ್ನೋದಕ್ಕೋಸ್ಕರ ನೋಡಿ ಇಷ್ಟಿಟ್ಟು ಉಳ್ಳೆ ನಾನೀಗ ಮಾಡಿ ಇಟ್ಕೋತೇನೆ ಎಲ್ಲವನ್ನು ಇದೇ ಥರ. ನೋಡಿ ಈ ಥರ ನಾನೀಗ ಉಳ್ಳೆ ಮಾಡಿಟ್ಟಿದ್ದೇನೆ, ಲಟ್ಟಿಸಿ ತೋರಿಸ್ತೇನೆ ನೋಡಿ. ಇಲ್ಲಿ ಮಾಡಿಟ್ಟಿರುವಂಥ ಉಳ್ಳೆಗೆ ನಾನಿಲ್ಲಿ ಮೈದಾ ಹಿಟ್ಟು ಹಚ್ತಾ ಇಲ್ಲ, ಗೋಧಿ ಹಿಟ್ಟನ್ನೇ ಹಚ್ತಾ ಇದ್ದೀನಿ ನೋಡಿ. ಈಗ ಇದನ್ನ ಲಟ್ಟಿಸ್ಕೋತೇನೆ. ಇದು ಎಷ್ಟು ಅಗಲ ಆಗುತ್ತೋ ಅಷ್ಟು ಅಗಲ ನಾವಿಲ್ಲಿ ಲಟ್ಟಿಸ್ಕೋಬೇಕಾಗತ್ತೆ. ಚೆನ್ನಾಗಿ ಹಿಟ್ಟು ಹಾಕಿ ಹಾಕಿ ಲಟ್ಟಿಸ್ಕೊಳ್ಳಿ ನೀವು. ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಅಗಲ ಆಗುತ್ತೋ ಅಷ್ಟನ್ನು ನೀವು ಇಲ್ಲಿ ಟ್ರೈ ಮಾಡಿ ಅಗಲ್ ಮಾಡ್ಕೊಳ್ಳಿಕ್ಕೆ. ನೋಡಿ ಎಷ್ಟಾಗುತ್ತೋ ಅಷ್ಟು ನಾವಿಲ್ಲಿ ಅಗಲವಾಗಿ ಲಟ್ಟಿಸ್ಲಿಕ್ಕೆ ಟ್ರೈ ಮಾಡೋಣ ಫ್ರೆಂಡ್ಸ್. ಇದನ್ನ ನೋಡಿ ಇಷ್ಟು ಅಗಲ ನಾನೀಗ ಲಟ್ಸಿದ್ದೇನೆ. ಇದ್ರ ಮೇಲೆ ನೀವು ತುಪ್ಪ ಆದ್ರೂ ಹಾಕೊಳ್ಳಿ, ಎಣ್ಣೆ ಆದ್ರೂ ಹಾಕೊಳ್ಳಿ. ಇಲ್ಲಿ ನಾನು ತುಪ್ಪ ಹಾಕ್ತಾ ಇದ್ದೀನಿ ನೋಡಿ. ತುಪ್ಪ ಈ ತರ ಎಲ್ಲದಕ್ಕೂ ಹತ್ತು ತರ ನಾವು ಸವರ್ಕೋಬೇಕು. ನಿಮಗೆ ಬ್ರಷ್ ಇಂದ ಸವರ್ಕೋತಿದ್ರೆ ಸವರ್ಕೊಳ್ಳಿ, ಇಲ್ಲಾಂದ್ರೆ ಈ ತರ ಕೈಯಿಂದಾದ್ರೂ ಸವರ್ಕೋಬಹುದು. ಇಲ್ಲಿ ನೋಡಿ ಗೋಧಿ ಹಿಟ್ಟು ತಗೊಂಡಿದ್ನಲ್ಲ, ಅದನ್ನ ಈ ತರ ಹಾಕಿ ಈ ತರ ಮಾಡ್ಕೋಬೇಕು ನಾವು. ಇದಕ್ಕೆ ಈ ತರ ನಾವು ಮಾಡ್ಕೊಂಡ್ರೆ ನಮಗೆ ಪದ್ರ ಪದರಾಗಿ ಚೆನ್ನಾಗಿ ಬರುತ್ತೆ ಅದು. ನೋಡಿ ಈ ತರ ಇದೆ ಅಲ್ಲ ಫ್ರೆಂಡ್ಸ್. ನಾವೇನ್ ಮಾಡ್ಬೇಕು ಗೊತ್ತಾ, ಒಂದು ಒಂದ್ ಕಡೆ ತಗೊಂಡು ಈ ತರ ಮಾಡ್ಬೇಕು ನೋಡಿ. ಇದೇ ತರನೇ ಎಲ್ಲ ಕಡೆ ನಾವು ಸ್ವಲ್ಪ ಈ ತರ ಮಾಡ್ತಾ ಹೋಗ್ಬೇಕು. ಅಲ್ಲೇ ಫೋಲ್ಡಿಂಗ್ ಕಾಣ್ತದಂತ ಅನ್ಕೊಂಡಿದ್ದೇನೆ ನೋಡಿ. ಎಲ್ಲವನ್ನು ಇದೇ ತರ ಮಾಡ್ಕೊಳ್ಳಿ ಫುಲ್ಲು. ನೋಡಿ ಈ ತರ ಈಗಿದು ರೆಡಿ ಆಯಿತು. ಈಗ ಇದನ್ನ ಸುತ್ಕೋತೇನೆ ನೋಡಿ. ಈ ತರ ರೌಂಡ್ ಶೇಪಲ್ಲಿ ನಾವು ಕಾಣ್ತದಲ್ಲ, ಟೈಟಾಗಿ ಸುತ್ತಲಿಕ್ಕೆ ಹೋಗಬೇಡಿ. ಈಗ ಇದನ್ನ ಫ್ರೆಶ್ ಮಾಡ್ತೇನೆ ನೋಡಿ. ಈ ಥರ ನಾವು ಇದನ್ನ ಈಗ ಇದಕ್ಕೆ ಹಿಟ್ಟು ಹಚ್ಚಿ ನಾನು ಲಟ್ಟಿಸ್ಕೋತೇನೆ.
ನೋಡಿ, ಈ ಥರ ಆದಮೇಲೆ ನಾವು ಮತ್ತೆ ಇದಕ್ಕೆ ಹಿಟ್ಟು ಹಚ್ಚಿನೇ ಲಟ್ಟಿಸ್ಬೇಕಾಗತ್ತೆ. ನೋಡಿ ಈಗ ನೋಡಿ ಈ ಥರ ನಮಗೆ ಇಲ್ಲಿ ಹೇಗೆ ಕಾಣ್ತದಲ್ಲ ರೌಂಡ್ ಶೇಪು, ಆ ಥರ ಕಾಣಬೇಕು. ತುಂಬ ಟೈಟಾಗಿ ಬೆಲ್ಲಣಿಗೆಯಿಂದ ಲಟ್ಟಿಸ್ಲಿಕ್ಕೆ ಹೋಗಬೇಡಿ. ತುಂಬ ಭಾರ ಹಾಕಿ ನಾವು ಲಟ್ಟಿಸಿದ್ರೆ ನಮಗೆ ಪದ್ರ ಪದರಾಗಿ ಬರಲ್ಲ ಫ್ರೆಂಡ್ಸ್ ಅದು ಚೆನ್ನಾಗಿ. ಈ ಥರ ಈಗ ಇದೇ ಥರ ನಾನು ನೋಡಿ ಎಷ್ಟು ಚೆನ್ನಾಗಿ ಈಗ ನೋಡಿ ಈ ಥರ ಲಟ್ಸಿದ್ದೇನೆ. ಇಲ್ಲಿ ಹಂಚು ಕಾದಿದೆ, ಬೇಯಿಸೋಣ ಬನ್ನಿಗ. ನೋಡಿ ಇಲ್ಲಿ ಚಪಾತಿ ಹಂಚು ಕಾದಿದೆ ಫ್ರೆಂಡ್ಸ್. ಇಲ್ಲಿ ಮಾಡಿಟ್ಟಿರೋಂಥ ಪರೋಟನ ನಾನು ಹಾಕ್ತಾ ಇದ್ದೀನಿ. ಇಲ್ಲಿ ಎಣ್ಣೆನೂ ಹಚ್ಚಿಲ್ಲ, ನಾನೀಗ ತುಪ್ಪನ ಹಚ್ಚಿಲ್ಲ, ಹಾಗೆ ಹಾಕಿದ್ದೇನೆ. ಈಗ ಅದು ಸ್ವಲ್ಪ ಬೇಯಲಿ ಚೆನ್ನಾಗಿ, ಒಂದು ಸೈಡ್ ಚೆನ್ನಾಗಿ ಇದು ಆಗ್ಬೇಕದು, ಅಂದ್ರೆ ಕರೆಕ್ಟ್ ಆಗುತ್ತೆ. ನೋಡಿ ಈ ಸೈಡ್ ಕೂಡ ನಾನೀಗ ತಿರುಗಿಸಿ ಹಾಕೋತೀನಿ. ನೋಡಿ ಈಗ ಇದಕ್ಕೆ ತುಪ್ಪ ಅಥವಾ ಎಣ್ಣೆ, ಇಲ್ಲಿ ನಾನು ತುಪ್ಪನೇ ಯೂಸ್ ಮಾಡ್ತಾ ಇದ್ದೇನೆ. ಇದು ಎಣ್ಣೆ ಅಲ್ಲ, ತುಪ್ಪ ಕರಗಿಸಿದೆ ಫ್ರೆಂಡ್ಸ್. ಈಗ ನಾನದು ಇಲ್ಲಿ ನೋಡಿ ಈ ತರ ಎಲ್ಲದಕ್ಕೂ ಫ್ರೆಶ್ ಮಾಡಬೇಕಾಗುತ್ತೆ. ನಿಮ್ಮ ಹತ್ರ ಬ್ರಷ್ ಇದ್ರೆ ಬ್ರಷಿಂದ ಹಚ್ಕೊಳ್ಳಿ, ನನ್ನ ಹತ್ರ ಅದು ಇಲ್ಲ, ಇಲ್ಲದಕ್ಕೋಸ್ಕರ ನಾನು ಈ ತರ ಹಚ್ತಾ ಇದ್ದೀನಿ. ಈಗ ಇದನ್ನ ತಿರುಗಿಸಿ ಹಾಕೋತೀನಿ ಈ ಸೈಡ್ ಕೂಡ. ನೋಡಿ ಈಗ ಇದು ಈ ಕಡೆನೂ ಎಣ್ಣೆ ಹಚ್ಕೋಬೇಕು, ಎಣ್ಣೆ ಅಥವಾ ತುಪ್ಪ ನಿಮಗೆ ಯಾವ್ದು ಬೇಕೋ. ಇಲ್ಲಾಂದ್ರೆ ನೀವು ಡ್ರೈ ಆಗಿನೂ ಫ್ರೆಂಡ್ಸ್ ಮಾಡ್ಕೋಬಹುದು. ಡ್ರೈ ತಿನ್ನೋರು ಇರ್ತಾರೆ ನೋಡಿ, ಡಯಟ್ನವರೆಲ್ಲ, ಆ ಥರನೂ ಮಾಡ್ಕೋಬಹುದು. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತದಲ್ಲ, ಸಖತ್ತಾಗಿ. ನೋಡಿ ಲೇಯರ್ ಲೇಯರ್ ಆಗಿ ನಮಗೆ ಪರೋಟ ಎಷ್ಟು ಚೆನ್ನಾಗಿ, ನಾವು ಯಾವ ಲೇಯರಲ್ಲಿ ಸುತ್ತಿದೆ ನೋಡಿ, ಈ ಥರ ರೌಂಡ್ ಶೇಪಲ್ಲಿ ಹೇಗೆ ಬೇಯ್ತಾ ಇದೆ ಅದು ಎಷ್ಟು ಚೆನ್ನಾಗಿ ನೋಡಿ, ಮಸ್ತಾಗಿದೆ. ನೋಡಿ ಎರಡು ಸೈಡು ಚೆನ್ನಾಗಿ ಬೇಯ್ತಾ ಇದೆ ಫ್ರೆಂಡ್ಸ್. ಈಗ ಎರಡು ಸೈಡು ಚೆನ್ನಾಗಿ ಬೆಂದಿದೆ ಅದು. ನಾನು ಇದನ್ನ ತಕೊಂಡ್ಬಿಡ್ತೇನೆ ಈಗ ಒಂದು ಪ್ಲೇಟಿಗೆ. ನೋಡಿ ಪರೋಟ ಗೋಧಿ ಹಿಟ್ಟು ಮೈದಾ ಹಿಟ್ಟು ಮಿಕ್ಸ್ ಮಾಡಿ ಮಾಡಿರೋಂಥ ಪರೋಟ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ನಿಮಗೆ ಹೀಗೆ ಇನ್ನೊಂದು ತೋರಿಸ್ತೇನೆ ಬನ್ನಿ ನಾನಿಲ್ಲಿ. ನೋಡಿ ಇಲ್ಲೊಂದು ನಾನೀಗ ಪರೋಟ ಮಾಡಿದ್ದೀನಲ್ಲ, ಇದಕ್ಕೂ ಕೂಡ ನಾನೀಗ ತುಪ್ಪನೇ ಹಾಕ್ತೇನೆ. ನೋಡಿ ಈ ಥರ ಎಲ್ಲದಕ್ಕೂ ಹಚ್ಕೊಂಡು ಇದು ಒಂದು ಸ್ವಲ್ಪ ಬೇರೆ, ಅದು ಒಂದು ಬೇರೆ. ನೋಡಿ ಇಲ್ಲಿ ಈ ಥರ ಹಿಟ್ಟನ್ನು ಹಾಕ್ಕೋಬೇಕಾಗತ್ತೆ. ನೋಡಿ ಇಲ್ಲಿ ಮತ್ತೆ ನೀವು ಅದೇ ಥರನೇ ಫೋಲ್ಡ್ ಮಾಡ್ಕೊಳ್ಳಿ, ತುಂಬ ದಪ್ಪ ದಪ್ಪದಾಗಿ ಮಾಡ್ಲಿಕ್ಕೆ ಹೋಗಬೇಡಿ, ಲೇಯರ್ ಜಾಸ್ತಿ ಬರುವುದಿಲ್ಲ. ನೋಡಿ ಇದೇ ಥರ ಅಲ್ಲೇ ನೋಡಿ ಈ ಥರ ಸ್ವಲ್ಪ ಪ್ರೆಸ್ ಮಾಡಿ, ಜಾಸ್ತಿ ಮಾಡ್ಲಿಕ್ಕೆ ಹೋಗಬೇಡಿ.
ನೋಡಿ, ಇದೇ ಥರ ಈಗ ಮಾಡಿದ್ನೆಲ್ಲ ನೋಡಿ. ಇದನ್ನು ಇದೇ ತಾನೇ ನಾವು ಸ್ವಲ್ಪ ಇದನ್ನು ಉದ್ದ ಮಾಡ್ಕೊಂಡಿರಲಿಲ್ಲ. ಈ ಥರ ನೋಡಿ ಹಿಗ್ತದಲ್ಲ, ಈ ಥರ ಸ್ವಲ್ಪ ನೀವು ಜಕ್ಕೊಳ್ಳಿ ನೋಡಿ. ಈ ಥರ ನೋಡಿ ಉದ್ದ ಆಗುತ್ತಲ್ಲ ಇದೀಗ ಚಪಾತಿ ಹಿಟ್ಟು ಪರೋಟದ್ದು ನೋಡಿ. ಈಗ ಸುತ್ಕೊಂಡು ಬನ್ನಿ ಇದನ್ನು ಇದೇ ಥರ ಇದೇ ಸುತ್ತಿದೀವಲ್ಲ, ನಾನು ಮಾಡೋದು ಕಾಣಿಸ್ತದೆ ಇಲ್ಲ ಗೊತ್ತಿಲ್ಲ ಫ್ರೆಂಡ್ಸ. ನೋಡಿ ಮತ್ತೆ ಅದೇ ಥರ ನಾನಿಲ್ಲಿ ಸುತ್ತಿದೆ. ಈಗ ಈ ಥರ ಪ್ರೆಸ್ ಮಾಡೋಣ. ಇದನ್ನು ಕೂಡ ಅದೇ ಪರೋಟ ಥರನೇ ಲಟ್ಟಿಸ್ಬೇಕಾಗತ್ತೆ. ಈಗ ನೋಡಿ ಇಲ್ಲಿ ಅದೇ ಥರ ಪರೋಟ ನಾನು ಇಲ್ಲಿ ಇದನ್ನು ಮಾಡಿದ್ದೇನೆ, ಹಂಚಿನ ಮೇಲೆ ಹಾಕ್ತೇನೆ ಬನ್ನಿ. ನೋಡಿ ಇಲ್ಲಿ ಅದನ್ನು ಕೂಡ ಸೇಮ್ ಹಾಗೆ ನಾವು ಬೇಯಿಸ್ಕೋಬೇಕಾಗತ್ತೆ. ಲೇಯರ್ ಲೇಯರ್ ನಿಮಗೆ ಕಾಣುತ್ತೆ ಅಂತ ಅಂದ್ಕೊಂಡಿದ್ದೇನೆ. ಎಷ್ಟು ಸೂಪರ್ ಆಗಿರುತ್ತೆ, ಮಕ್ಕಳಿಗಂತೂ ತುಂಬಾ ಖುಷಿ ಆಗುತ್ತೆ ಫ್ರೆಂಡ್ಸ. ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ತಿರುಗ್ತಾ ಇರುತ್ತೆ ಇದು. ಸ್ವಲ್ಪ ನಾವು ಈ ಥರ ಇದನ್ನು ಮಾಡಬೇಕು ನೋಡಿ. ಈಗ ತಿರುಗಿಸಿ ಹಾಕೋತೇನೆ ಈ ಕಡೆನೂ. ಇದಕ್ಕೂ ಕೂಡ ಈಗ ನಾನು ತುಪ್ಪ ಹಚ್ಚಿ ಬೇಯಿಸ್ತೇನೆ. ನಿಮಗೆ ಡಯಟ್ನವರಿದ್ರೆ ಆವಾಗಲೇ ಹೇಳಿದ ಹಾಗೇನೆ ಇದಕ್ಕೆ ಎಣ್ಣೆ ಅಥವಾ ತುಪ್ಪ ಏನನ್ನು ಹಚ್ಚಲಿಕ್ಕೆ ಹೋಗಬೇಡಿ, ಹಾಗೆ ಬೇಯಿಸ್ಕೊಳ್ಳಿ. ನಾನು ಆಲ್ಮೋಸ್ಟ್ ನಮ್ಮ ಮನೆಯಲ್ಲಿ ತುಪ್ಪನ ಹಚ್ಚಲ್ಲ, ಎಣ್ಣೆನೂ ಹಚ್ಚಲ್ಲ, ಹಾಗೆ ಬೇಯಿಸಿ ಕೊಡ್ತೇನೆ. ಅದು ಇನ್ನೂ ಚೆನ್ನಾಗಿರುತ್ತೆ. ತರಕಾರಿ ಸಾಗೆಲ್ಲ ಮಾಡಿರ್ತೀವಿ ನೋಡಿ ಆ ಟೈಮಲ್ಲಿ. ಈಗ ಈ ಸೈಡ್ ಕೂಡ ಹಚ್ಕೋತೇನೆ. ನಿಮಗೆ ತೋರ್ಸೋದಕ್ಕೋಸ್ಕರ ಈಗ ನಾನು ಇಷ್ಟೊಂದು ತುಪ್ಪ ಹಾಕಿ ತೋರಿಸ್ತಾ ಇದ್ದೀನಿ ಮಾತ್ರ. ನೋಡಿ ನೋಡಿ ಈಗ ನಾನು ತಕ್ಕೊಂಡ್ಬಿಡ್ತೇನೆ. ಎರಡು ಚಪಾತಿ ಪರೋಟ ರೆಡಿ ಆಯಿತು ಫ್ರೆಂಡ್ಸ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಪರೋಟ ಎಷ್ಟು ಚೆನ್ನಾಗಿ ಬಂದಿದ್ದಾವೆ, ನಿಮಗೂ ಕೂಡ ಕಾಣ್ತಾ ಇದೆ ಅಂತ ಅಂದ್ಕೊಂಡಿನಿ. ನೋಡಿ ಲೇಯರ್ ಲೇಯರ್ ನೋಡಿ ನೋಡಿ ಎಷ್ಟು ತೆಳುವಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ, ಸೂಪರ್ ಆಗಿದ್ದಾವೆ ಫ್ರೆಂಡ್ಸ. ನೋಡಿ ಈ ಥರ ಮಾಡುವಂಥ ಅವಶ್ಯಕತೆನೇ ಇಲ್ಲ, ಅದು ತಾನಾಗೆ ಬಂದ್ಬಿಡುತ್ತೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ, ಹಾಗೆ ನೋಡಿ ಒಂದು ಲೈಕ್ ಕೂಡ ಮಾಡಿ.